ಭಾರತೀಯ ಮೌಲ್ಯ, ಕಲೆ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನ ಯುವ ಪೀಳಿಗೆಗಳಲ್ಲಿ ಗಟ್ಟಿಗೊಳಿಸಿ ಜಸ್ವಂತ್ ಜೈನ್. ಭಾರತೀಯ ಮೌಲ್ಯ, ಸಂಸ್ಕೃತಿ ಹಾಗೂ ಪರಂಪರೆಯನ್ನ ಯುವ ಪೀಳಿಗೆಯಲ್ಲಿ ಗಟ್ಟಿಗೊಳಿಸಲು ಮತ್ತು ದೇಶದ ವಿವಿಧ ಕ್ಷೇತ್ರಗಳಲ್ಲಿ ನೇತೃತ್ವ ವಹಿಸಲು ಬೇಕಾಗಿರುವ ಆತ್ಮವಿಶ್ವಾಸವನ್ನ ರೂಪಿಸಿಕೊಳ್ಳಲು ಆಯೋಜಿಸುತ್ತಿರುವ ಅತಿ ದೊಡ್ಡ ಭಾರತ ವಿಕಾಸ ಸಂಗಮದ ಏಳನೇ ಭಾರತೀಯ ಸಾಂಸ್ಕೃತಿಕ ಉತ್ಸವದಲ್ಲಿ ಭಾರತದ ಸಂಸ್ಕೃತಿಯ ಪರಂಪರೆಯನ್ನ ಯುವ ಪೀಳಿಗೆಗಳಲ್ಲಿ ಗಟ್ಟಿಗೊಳಿಸಿ ಉಳಿಸಬೇಕಾಗಿದೆ ಎಂದು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆಯಲ್ಲಿ ಆಯೋಜಿಸಿದ್ದ ಶ್ರೀ ಕೊತ್ತಲ ಬಸವೇಶ್ವರ ಭಾರತಿ ಶಿಕ್ಷಣ ಸಮಿತಿ ಸೇಡಂ ವಿಕಾಸ ಅಕಾಡೆಮಿ ಕಲಬುರಗಿ ಕೊಪ್ಪಳ ಜಿಲ್ಲೆಯ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಕೊತ್ತಲ ಸ್ವರ್ಣ ಎರಡ್ ಸಾವಿರದ ಇಪ್ಪತ್ತೈದು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಕುಕನೂರು ತಾಲೂಕಾ ಮಟ್ಟದ ವಿವಿಧ ಸ್ಪರ್ಧೆಗಳ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಲಾಗಿದ್ದು, ಈ ಸಂದರ್ಭದಲ್ಲಿ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಜಸ್ವಂತ್ ಜೈನ್ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದರು. ಭಾರತದ ವಿಕಾಸ ಸಂಗಮ ಮೂಲಕ ಇಡೀ ದೇಶದಲ್ಲಿ ಸಂಚಲನ ಮೂಡಿಸಿರುವ ಭಾರತೀಯ ಸಂಸ್ಕೃತಿ ಉತ್ಸವ ಏಳನೆಯ ಸಲ ಬರುವ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಒಂಬತ್ತು ದಿನಗಳ ಕಾಲ ಜಿಲ್ಲೆಯ ಸೇಡಂ ಪಟ್ಟಣದ ಹತ್ತಿರದ ಬೀರನಹಳ್ಳಿ ಸೀಮಂತಾರ ಪ್ರದೇಶದ ವಿಶಾಲವಾದ ಎರಡ್ನೂರ ನಲವತ್ತು ಎಕರೆ ಭೂಮಿಯಲ್ಲಿ ಐತಿಹಾಸಿಕವಾಗಿ ಕಾರ್ಯಕ್ರಮಗಳು ನಡೆಯಲಿದ್ದು, ಸಿದ್ಧತೆಗಳು ಭರದಿಂದ ಸಾಗಿವೆ ಎಂದರು. ಇದೇ ಸಂದರ್ಭದಲ್ಲಿ ಪ್ರಭುರಾಜ್ ಕಲಬುರ್ಗಿ ವಕೀಲರು, ಜಿಲ್ಲಾ ಸಹ ಸಂಚಾಲಕರಾದ ವಿಕಾಸ್ ಅಕಾಡೆಮಿ ಕೊಪ್ಪಳ ಇವರು ಪ್ರಾಸ್ತಾವಿಕ ನುಡಿಗಳನ್ನ ಮಾತನಾಡಿದರು. ಮಾಜಿ ಸಂಸದರಾದ ಡಾಕ್ಟರ್ ಬಸವರಾಜ ಪಾಟೀಲ್ ಅನುಪಸ್ಥಿತಿಯಲ್ಲಿ ಸೇಡಂನ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಆಶ್ರಯದಲ್ಲಿ ನಡೆಯುವ ಏಳನೇ ಭಾರತೀಯ ಸಾಂಸ್ಕೃತಿಕ ಉತ್ಸವ ಸೇಡಂನಲ್ಲಿ ನಡೆಸುವ ಕುರಿತಾಗಿ ಹತ್ತು ವರ್ಷಗಳ ಹಿಂದೆ ನಿರ್ಧರಿಸಲಾಗಿದ್ದು, ಹದಿನೈದು ವರ್ಷಗಳ ಹಿಂದೆ ಯಾರೂ ನಿರೀಕ್ಷಿಸದ ಮಟ್ಟಿಗೆ ಯಶಸ್ವಿಯಾಗಿ ನಡೆದಿದೆ. ಕಲಬುರಗಿ ಕಂಪುಗಿಂತ ಈ ಉತ್ಸವ ಮತ್ತಷ್ಟು ಪರಿಣಾಮಕಾರಿಯಾಗಿ ಬಹು ಉಪಯೋಗವಾಗಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ವೆಂಕಣ್ಣ ಯರಾಸಿ, ಪ್ರಗತಿಪರ ರೈತರು ಮತ್ತು ಸಂಗಮೇಶ್ ಗುತ್ತಿ ಯುವ ಮುಖಂಡರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆಯ ಮುಖ್ಯೋಪಾಧ್ಯಾಯರಾದ ಮಧುಸೂದನ್, ಸಮಾಜ ಸೇವಕರಾದ ಅಂದಪ್ಪ ಜವಳಿ, ಬಸವರಾಜ್ ಮೇಟಿ, ಅಧ್ಯಕ್ಷರು ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಸುಭಾಷ್ ಮಾದನೂರು, ಮಂಜುನಾಥ ನಾಡಗೌಡರು, ಮಯೂರ್ ತಳವಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಮಹಿಳೆಯರಿಗೆ ಒಂದು ಸ್ವಾವಲಂಬಿ ಬದುಕಿಗೆ ಟೈಲರಿಂಗ್ ಮಷೀನ್ ಕೊಡೋದಾಗಲಿ, ವಿದ್ಯಾರ್ಥಿಗಳ ಒಂದು ಭೌತಿಕ ಮಟ್ಟ ಸುಧಾರಿಸಬೇಕು ಅಂತ ಹೇಳಿ ಕಂಪ್ಯೂಟರ್ ಕೊಡ್ತಕ್ಕಂಥದ್ದು, ಆಮೇಲೆ ಸ್ಮಾರ್ಟ್ ಕ್ಲಾಸ್, ಮಕ್ಕಳ ಒಂದು ಜ್ಞಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಜ್ಞಾನ ಪಡಿಬೇಕು ಅಂತ ಹೇಳಿ ಸ್ಮಾರ್ಟ್ ಕ್ಲಾಸ್ ಅನ್ನ ಏಳು ಜಿಲ್ಲೆಯಲ್ಲಿ ಸಹಿತ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಅಂದ್ರೆ ಒಂದು ಎರಡೂವರೆ ಲಕ್ಷ ಕಿಮ್ಮತ್ತಿನ ಸ್ಮಾರ್ಟ್ ಕ್ಲಾಸ್ ಅನ್ನ ಇಡೀ ಜಿಲ್ಲೆಯಾದ್ಯಂತ ಅಷ್ಟೇ ಅಲ್ಲ, ಏಳು ಜಿಲ್ಲೆಗೆ ನಮ್ಮ ಸಂಸ್ಥೆಯಿಂದ ಕೊಟ್ಟ ಕೊಟ್ಟಂತ ಪಾಟೀಲ್ಜಿಯವರು ಎಲ್ಲ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಆಗಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಇದು ವಿಶೇಷ.
ಭಾರತೀಯ ಸಂಸ್ಕೃತಿ ಅಂದ್ರೆ ಏನು, ನಮ್ಮ ಸಂಸ್ಕಾರ ಏನು, ಈ ವಿಷಯದ ಬಗ್ಗೆ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮಗಳು ಇವತ್ತು. ಯಾಕಂದ್ರೆ ಈ ಮಾಡರ್ನ್ ಜಗತ್ತಿನಲ್ಲಿ ಮೊಬೈಲ್ ಬಂದ ಮೇಲೆ, ಮೀಡಿಯಾ ಬಂದ ಮೇಲೆ ಮತ್ತು ಟಿವಿ ಬಂದ ಮೇಲೆ ನಮ್ಮ ಸಂಸ್ಕೃತಿ ಪೂರ್ತಿಯಾಗಿ ನಶಿಸಿ ಹೋಗ್ತಾ ಇದೆ. ಅದು ಮರುಸ್ಥಾಪನೆ ಮಾಡಬೇಕು, ಅದಕ್ಕೊಂದು ಚಾಲನೆ ಕೊಡಬೇಕು ಅಂತ ಒಂದು ಸಣ್ಣ ಪ್ರಯತ್ನ. ಈ ಪ್ರಯತ್ನ ಮುಂದೆ ಹೊಡ್ಕೊಂಡು ಹೋದಾಗೆಲ್ಲ ಮತ್ತೆ ನಾವು ಒಂದು ಅಂದ್ರೆ ಮರು ಪೂರ್ತಿ ಹೃದಯದಿಂದ ಒಂದು ಒಂದು ಅಟ್ಲೀಸ್ಟ್ ಕಡಿಮೆ ಕಡಿಮೆ ಅಂದ್ರು ಅದು ಮರು ಜ್ಞಾಪಕವಾಗಲಿ, ಮರು ಚಿಂತನೆ ಮಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಈ ಕಾರ್ಯಕ್ರಮದ ಉದ್ದೇಶ ಇದೆ, ಮುಖ್ಯ ಉದ್ದೇಶ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆ ಮರುಸ್ಥಾಪನೆ ಮಾಡಬೇಕು. ಈ ಕಾರ್ಯಕ್ರಮ ಯಶಸ್ವಾಗಲಿ. ಈ ಕಾರ್ಯಕ್ರಮ ಉದ್ಘಾಟಕರು, ಇದು ಬಂದಂತಹ ಅತಿಥಿಗಳು ಎಲ್ಲರೂ ಇನ್ನೊಮ್ಮೆ ಸ್ವಾಗತ ಕೋರುತ್ತಾ ಮತ್ತು ವಿದ್ಯಾರ್ಥಿಗಳಿಗೆ ಇನ್ನೊಮ್ಮೆ ನಾನು ನಮಸ್ಕಾರಗಳನ್ನು ಭಾಷಣ.
ಕೊಪ್ಪಳದಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಅಂದು ಈ- ಈ ಕಾರ್ಯ ಅಂದು ಆ ಕಾರ್ಯಕ್ರಮದಲ್ಲಿ ಈ ಕೊತ್ತಲ ಬಸವೇಶ್ವರ ವಿದ್ಯಾಶಿಕ್ಷಣ ಸಮಿತಿಯ ಸಂಚಾಲಕರಾದಂಥ ಶ್ರೀ ಬಸವರಾಜ ಪಾಟೀಲ್ ಸೇಡಂಜಿಯವರು ಸಹ ಉಪಸ್ಥಿತರಿದ್ದರು. ನನಗೆ ಈ ವಿಕಾಸ್ ಅಕಾಡೆಮಿ ಬಗ್ಗೆ ಸಂಪೂರ್ಣ ಮಾಹಿತಿ ಅಂದೇ ನನಗೆ ಗೊತ್ತಾಯಿತು. ಈ ವಿಕಾಸ್ ಅಕಾಡೆಮಿಯ ಮೂಲ ಧ್ಯೇಯೋದ್ದೇಶ ಅಂದರೆ ಹೈದರಾಬಾದ್ ಕರ್ನಾಟಕ, ನಮ್ದು ಏನಿದೆ ಹೈದರಾಬಾದ್ ಕರ್ನಾಟಕ ಪ್ರದೇಶ ಇದೆ, ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಯಾವಾಗಲೂ ನಾವು ಅನ್ಕೊಂತಾನೆ ಬಂದಿದ್ದೀವಿ, ಇದು ಅತ್ಯಂತ ಹಿಂದುಳಿದ ಪ್ರದೇಶ. ನಾವು ಯಾವಾಗಲೂ ಬಹಳ ಶಿಕ್ಷಣ, ಆರೋಗ್ಯ, ವಸತಿ ಎಲ್ಲ ರೀತಿಯಲ್ಲೂ ಅತ್ಯ ಅತ್ಯಂತ ಹಿಂದುಳಿದ ಸ್ಥಾನದಲ್ಲಿದ್ದೀವಿ. ಅದ್- ಇದನ್ನೆಲ್ಲ ಮನಗಂಡಂತ ಶ್ರೀ ಬಸವರಾಜ ಪಾಟೀಲ್ ಸೇಡಂಜಿಯವರು ಈ ಹೈದರಾಬಾದ್ ಕರ್ನಾಟಕವನ್ನ ಹಿಂದುಳಿದ ಪ್ರದೇಶ ಅಂತ ಹಣೆಪಟ್ಟಿಯನ್ನ ಕಿತ್ತೊಗೆಯಬೇಕಂತ ಒಂದೇ ಒಂದು ಸದುದ್ದೇಶ ಇಟ್ಕೊಂಡು ಎಲ್ಲ ಜಾತಿ ಮತ್ತು ಪಂಥಗಳನ್ನ ಲೆಕ್ಕಿಸದೆ.
ನಾವು ನಮ್ಮ ಕಲ್ಯಾಣ ಕರ್ನಾಟಕದ ವಿಕಾಸ್ ಅಕಾಡೆಮಿ ಮುಖಾಂತರ ಮತ್ತು ಪತ್ರಿಕೆ ಮುಖಾಂತರ ನಾವೆಲ್ಲ ಪಬ್ಲಿಷ್ ಮಾಡಿದ್ದೇವೆ. ಆ ದಿಸೆಯಲ್ಲಿ ಮುಂದೆ ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಸಹ ಸಹಾಯ ಸಹಕಾರ, ಹಿರಿಯರ ಮಾರ್ಗದರ್ಶನ ಮತ್ತು ಪತ್ರಕರ್ತರ ಮಾರ್ಗದರ್ಶನ, ಗುರು ಮಾನ್ಯರ ಮಾರ್ಗದರ್ಶನ, ಶಿಕ್ಷಕರ ಮಾರ್ಗದರ್ಶನ, ವಿದ್ಯಾರ್ಥಿಗಳ ಸಹಾಯ ಸಹಕಾರ ಇರಲಿ ಅಂತ ಹೇಳುತ್ತಾ, ಈ ಒಂದು ನಮ್ಮ ಕರೆಗೆ ಹೋಗೊಟ್ಟು ಬಂದಂತ ಎಲ್ಲ ಹಿರಿಯರಿಗೂ ಮತ್ತು ಗೌರವ ಪತ್ರಕರ್ತರಿಗೂ, ಮುಖ್ಯೋಪಾಧ್ಯಾಯರಿಗೂ, ಶಿಕ್ಷಕರಿಗೂ ನಾನು.
ವಿದ್ಯಾಸಂಸ್ಥೆಗಳು ಇರಬೇಕನ್ನೋ ಕಲ್ಪನೆ ಅವರು ಐತೆ. ಆ ದಿಕ್ಕಿನಲ್ಲಿ ಪ್ರಭು ಕಲಬುರಗಿಯವರು, ನಮ್ಮ ಉದ್ಧವ ಸಾಹೇಬರು ಬಹಳಷ್ಟು ಶ್ರಮವಹಿಸಿ ನಮ್ಮ ಕೊಪ್ಪಳ ಜಿಲ್ಲೆಯಾದ್ಯಂತ ಬಹಳಷ್ಟು ಕಾರ್ಯಕ್ರಮಗಳನ್ನ ನಮ್ಮ ರೈತರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಬಹಳಷ್ಟು ಆ, ಸಮಾಜದ ಸ್ಥಿತಿಗತಿಗೆ ಒಗ್ಗರಣೆಯಾಗಿ ಕೆಲಸ ಮಾಡ್ತಾರೆ. ಅವರಿಗೆ ನಾವೆಲ್ಲರೂ ಪ್ರೋತ್ಸಾಹ ಕೊಡೋಣ, ಆಮೇಲೆ ಬೆಂಬಲಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.